ಜುಗೂಳದಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ, ಶಾಸಕರ ಸಹಕಾರದೊಂದಿಗೆ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ: ಅಣ್ಣಾಸಾಬ್ ಪಾಟೀಲ್. ಕಾಗವಾಡ ಮತಕ್ಷೇತ್ರದ ಶಾಸಕರಾದ ರಾಜು ಕಾಗೆಯವರ ಸಹಕಾರದೊಂದಿಗೆ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗಿದ್ದು, ರಸ್ತೆ ಚರಂಡಿ ನಿರ್ಮಾಣಕ್ಕೆ ಒಂದು ಕೋಟಿ ಅನುದಾನ ನೀಡಿದ್ದಾರೆ. ಇನ್ನು ಎರಡು ಕೋಟಿ ಅನುದಾನ ನೀಡಿದರೆ ಗ್ರಾಮದ ಸಂಪೂರ್ಣ ರಸ್ತೆಗಳು ಅಭಿವೃದ್ಧಿಯಾಗಲಿವೆ. ಇದನ್ನು ಶಾಸಕರ ಗಮನಕ್ಕೆ ತಂದು ಇನ್ನಷ್ಟು ಅನುದಾನ ನೀಡುವಂತೆ ಈ ಮೂಲಕ ಬೇಡಿಕೊಳ್ಳುತ್ತೇನೆ ಎಂದು ಗ್ರಾಮದ ಹಿರಿಯ ಮುಖಂಡ ಹಾಗೂ ಪಿಕೆಪಿಎಸ್ ಅಧ್ಯಕ್ಷ ಅಣ್ಣಾಸಾಬ್ ಪಾಟೀಲ್ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಜುಗೂಳ್ ಗ್ರಾಮದಲ್ಲಿ ಎಸ್ ಸಿ ಅನುದಾನದಲ್ಲಿ ಸನ್ಮಾನ್ಯ ನಮ್ಮ ನೆಚ್ಚಿನ ಶಾಸಕರಾದಂಥ ರಾಜಣ್ಣ ಕಾಗೆಯವರ ಒಂದು ಪ್ರಯತ್ನದಿಂದ ಐವತ್ತು ಲಕ್ಷ ರೂಪಾಯಿಗಳ ಎಸ್ ಸಿ ಕಾಲೋನಿಯಲ್ಲಿ ಟಾರ್ ಇದು ಕಾಂಕ್ರೀಟ್ ರಸ್ತೆ ಮಂಜೂರಾಗಿದೆ. ಅದರ ಭೂಮಿ ಪೂಜೆಯನ್ನು ಇವತ್ತು ಗ್ರಾಮದ ಚೇರ್ಮನ್ರು ಹಾಗೂ ಗ್ರಾಮದ ಮುಖಂಡರಂಥ ಅನಿಲ್ ಸುಂಕಿ ಅವರ ನೇತೃತ್ವದಲ್ಲಿ ಇವತ್ತು ಗ್ರಾಮದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇದನ್ನು ನಾವು ನೆರವೇರಿಸಿದ್ದೀವಿ.
ಅವರು ಶುಕ್ರವಾರ ದಿನಾಂಕ ಹದಿನಾರರಂದು ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಎಸ್ಇಟಿಎಸ್ಪಿ ಯೋಜನೆಯ ಐವತ್ತು ಲಕ್ಷ ಅನುದಾನದಲ್ಲಿ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಕಾಗವಾಡ ಮತಕ್ಷೇತ್ರದ ಅಭಿವೃದ್ಧಿಗೆ ಶಾಸಕ ರಾಜು ಕಾಗೆಯವರು ಬಹಳಷ್ಟು ಅನುದಾನ ತಂದು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ನಮ್ಮ ಗ್ರಾಮಕ್ಕೂ ಸಹ ವಿವಿಧ ಯೋಜನೆಗಳಲ್ಲಿ ಬಹಳಷ್ಟು ಅನುದಾನ ನೀಡಿದ್ದಾರೆ. ಜುಗುಳ್ ಗ್ರಾಮದಲ್ಲಿಯೇ ಸಂಪೂರ್ಣ ರಸ್ತೆಗಳು ಸಿಸಿ ರಸ್ತೆಯಾಗಲು ಇನ್ನೂ ಎರಡು ಕೋಟಿ ಅನುದಾನದ ಅವಶ್ಯಕತೆ ಇದ್ದು, ಶಾಸಕರು ಗ್ರಾಮಕ್ಕೆ ಇನ್ನಷ್ಟು ಅನುದಾನ ನೀಡಬೇಕೆಂದು ಈ ಮೂಲಕ ಮನವಿ ಮಾಡುತ್ತೇನೆ ಎಂದರು.
ಸನ್ಮಾನ್ಯ ಶ್ರೀ ರಾಜಣ್ಣ ಕಾಗೆ ಅವರು ಈ ಈ ಸಾರಿಯಲ್ಲಿ ಈ ಗ್ರಾಮಕ್ಕೆ ಬಹಳಷ್ಟು ಅನುದಾನವನ್ನು ತಂದುಕೊಟ್ಟಿದ್ರು. ಸುಮಾರು ಹತ್ತು ಕೋಟಿಗಿಂತಲೂ ಹೆಚ್ಚು ಅನುದಾನವನ್ನು ವಿವಿಧ ಕಾಮಗಾರಿಗಳಲ್ಲಿ ನಮಗೆ ಮಂಜೂರು ಮಾಡಿಕೊಟ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾನು ಗ್ರಾಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿ ಒಂದು ಗ್ರಾಮಸ್ಥರ ಪರವಾಗಿ ಮತ್ತು ಎಸ್ ಐ ಕಾಲೋನಿಯ ಜನರ ಪರವಾಗಿ ಸರ್ಕಾರಕ್ಕಾಗಲಿ ಅಥವಾ ಪಿ ಡಬ್ಲ್ಯೂ ಡಿ ಆಫೀಸರ್ ಬಂದಂಥ ಗುರುವರಲ್ಲಿ ಒಂದು ವಿನಂತಿ ಮಾಡ್ಕೋತೀವಿ. ಇಲ್ಲಿ ನಮ್ಮದು ಪಿ ಎಚ್ ಡಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಹಿಡಿದ ಈ ರಸ್ತೆಯನ್ನು ಮಾಡಬೇಕು.
ಅಂಬೇಡ್ಕರ್ ಸರ್ಕಲ್ ಹಿಡಿದು
ಒಂದು ಭಾಳ ಆದ್ರೆ ಒಂದು ಎಷ್ಟು ಮೀಟ್ರ್ ಅಂದ್ರೆ ಒಂದು ಐವತ್ತು ಒಂದು ಐವತ್ತು ಮೀಟರ್ ರಸ್ತೆ ಒಳಗಡೆ ತೊಗೊಂಡು ಇದನ್ನು ರಸ್ತೆ ಶುರು ಮಾಡಿದ್ದಾರೆ.
ಐವತ್ತು ಮೀಟರ್
ಅದಕ್ಕೆ ಆ ಮೇನ್ ರಸ್ತೆಯಿಂದ ಶಿರಗುಪ್ಪಿ ಮತ್ತು ಜುಗೋಳ್ ಗ್ರಾಮದ ಸಂಪರ್ಕ ಇರೋಕ್ಕಿಂತ ಅಂಬೇಡ್ಕರ್ ಸರ್ಕಲ್ದಿಂದ ಮಾಡಿದ್ರೆ ಇಲ್ಲಿ ಮುಂದೆ ಏನು ಉಳಿತಿದೆ ಆ ರಸ್ತೆಯನ್ನು ನಾವು ಗ್ರಾಮ ಪಂಚಾಯತಿಯಿಂದಾಗಲಿ ಅಥವಾ ಶಾಸಕರ ಇನ್ನು ಮುಂದೆ ಕೊಡುವಂಥ ಒಂದು ಅನುದಾನದಲ್ಲಿ ಆಗಲಿ ಆ ರಸ್ತೆಯನ್ನು ಅಲ್ಲಿ ಜೋಡಿಸ್ಕೊಂಡು ನಾವು ಮುಂದೆ ನಡೆಸ್ತೀವಿ. ಅದಕ್ಕೆ ಆ ದಂಡಿನ ಮಾಡಿದರೆ ಚಲೋ ಆಗ್ತಿದೆ ಅಂತ ಒಂದು ವಿಚಾರವನ್ನು ಹೇಳಿ ಈ ಗುರು ಸಾಹೇಬರಿಗೆ ಮತ್ತು ಸನ್ಮಾನ್ಯ ಶ್ರೀ ರಾಜಣ್ಣ ಕಾಗೆಯವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿಂದ ಪ್ರಾರಂಭ ಮಾಡಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಉಮೇಶ್ ಪಾಟೀಲ್, ಅಮೀನ್ ನಂದಗಾಮಿ, ಬಾಬಾ ಸಾಬ್ ತಾರ್ದಾಳಿ, ಅನಿಲ್ ಸುಂಕಿ, ಮಹಾದೇವ್ ಕಾಂಬ್ಳೆ, ಮುದ್ದು ಸರ್ ಗಡ್ಕರಿ, ಅವಿನಾಶ್ ಪಾಟೀಲ್, ಅಶೋಕ್ ಕಾಂಬ್ಳೆ, ದೀಪಕ್ ಫಾಕ್ರೆ, ಬಾಲ್ಚಂದ್ರ ಅಂಬಿ, ಜಹಂಗೀರ್ ಕಳಾವಂತ್, ಪಿಡಬ್ಲ್ಯೂಡಿ ಅಧಿಕಾರಿ ಎಸ್ಎಚ್ ಗುರವ್, ಗುತ್ತಿಗೆದಾರ ಸಿದ್ದಾರೂಢ್ ನ್ಯಾಮಗೌಡ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.